ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೇಹುಗಾರಿಕೆ ಆರೋಪದ ಮೇಲೆ ಬಂಧಿಸಲ್ಪಟ್ಟಿದ್ದ ಹರಿಯಾಣ ಸಿರ್ಸಾದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಳಿಗೆ ಕೇರಳ ಸರ್ಕಾರವು ಈ ಹಿಂದೆ ತನ್ನ ಪ್ರವಾಸೋದ್ಯಮ ಪ್ರಚಾರ ಅಭಿಯಾನದ ಭಾಗವಾಗಿ ಆತಿಥ್ಯ ವಹಿಸಿತ್ತು ಎಂಬ ಆಘಾತಕಾರಿ ಮಾಹಿತಿಯೊಂದು ಈಗ ಬಹಿರಂಗಗೊಂಡಿದೆ. ರಾಜ್ಯದ ಪ್ರವಾಸೋದ್ಯಮವನ್ನು ಜಾಗತಿಕವಾಗಿ ಪ್ರಚಾರ ಮಾಡುವ ಗುರಿಯನ್ನು ಹೊಂದಿರುವ ಕೇರಳ ಪ್ರವಾಸೋದ್ಯಮ ಇಲಾಖೆಯ ಜಾಗೃತಿ ಉಪಕ್ರಮದ ಅಡಿಯಲ್ಲಿ ಆಹ್ವಾನಿಸಲಾದ ನಲವತ್ತೊಂದು ಇನ್ಫ್ಲುಯೆನ್ಸರ್ಗಳಲ್ಲಿ ಮಲ್ಹೋತ್ರಾ ಕೂಡ ಒಬ್ಬಳಾಗಿದ್ದರು ಎಂದು ಆರ್ಟಿಐ ಪ್ರಶ್ನೆಯಿಂದ ತಿಳಿದು ಬಂದಿದೆ. ಮಾತೃಭೂಮಿಯಲ್ಲಿನ ವರದಿಯ ಪ್ರಕಾರ, ಕೇರಳ ಸರ್ಕಾರ ಇನ್ಫ್ಲುಯೆನ್ಸರ್ಗಳ ಪ್ರಯಾಣ, ವಸತಿ ಮತ್ತು ಆಹಾರ ವೆಚ್ಚಗಳನ್ನು ಸ್ವತಃ ಭರಿಸಿದೆ ಮತ್ತು ವಿಡಿಯೋ ನಿರ್ಮಾಣದಲ್ಲಿ ಅವರಿಗೆ ಸಹಾಯ ಮಾಡಲು ಖಾಸಗಿ ಏಜೆನ್ಸಿಯನ್ನು ನೇಮಿಸಿಕೊಟ್ಟಿದೆ. ಪಾಕಿಸ್ತಾನಿ ಗುಪ್ತಚರ ಸಂಪರ್ಕದ ಆರೋಪದ ಮೇಲೆ ಈಗ ತನಿಖೆಯಲ್ಲಿರುವ ಮಲ್ಹೋತ್ರಾ ಬಂಧನಕ್ಕೂ ಮೊದಲು ಈ ಕಾರ್ಯಕ್ರಮದ ಭಾಗವಾಗಿ ಕೇರಳಕ್ಕೆ ಭೇಟಿ ನೀಡಿದ್ದರು. ರಾಜ್ಯ ಪ್ರಾಯೋಜಿತ ಭೇಟಿಯ ಸಮಯದಲ್ಲಿ ಆಕೆ ಕೊಚ್ಚಿ, ಕಣ್ಣೂರು, ಕೋಯಿಕ್ಕೋಡು, ಅಳಪ್ಪುಳಂ, ಮುನ್ನಾರ್ ಮತ್ತು ತಿರುವನಂತಪುರಂಗೆ ಪ್ರಯಾಣಿಸಿದ್ದಳು. ಅದಲ್ಲದೆ ತೆಯ್ಯಂ ಪ್ರದರ್ಶನಗಳು ಮತ್ತು ರಮಣೀಯ ಭೂದೃಶ್ಯಗಳನ್ನು ಒಳಗೊಂಡು ವ್ಲಾಗ್ಗಳನ್ನು ರಚಿಸಿದ್ದಳು. ನಂತರ ಅವುಗಳನ್ನು ತನ್ನ YouTube channel Travel with Jo ಮತ್ತು ಇತರ ವೇದಿಕೆಗಳಲ್ಲಿ ಹಂಚಿಕೊಂಡಿದ್ದಳು. ಈ ಸುದ್ದಿ ಈಗ ಬಹಿರಂಗಗೊಂಡು ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ವಿರೋಧ ಪಕ್ಷಗಳು ಕೇರಳ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಇನ್ಫ್ಲುಯೆನ್ಸರ್ಗಳನ್ನು ಕರೆಸಿಕೊಳ್ಳುವ ಮುನ್ನ ಸರಿಯಾಗಿ ಪರಿಶೀಲಿಸಲು ವಿಫಲವಾಗಿದೆ ಎಂದು ಆರೋಪಿಸಿದೆ. ಭಾರತ ಮಾತೆಯನ್ನು ಎಡಪಂಥೀಯರು ನಿರ್ಬಂಧಿಸುತ್ತಾರೆ, ಆದರೆ ಪಾಕ್ ಗೂಢಚಾರರಿಗೆ ರೆಡ್ ಕಾರ್ಪೆಟ್ ನೀಡುತ್ತಾರೆ ಎಂದು ಬಿಜೆಪಿ ಟೀಕಿಸಿದೆ.